ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಅಜ್ಜಿ ಕೈ ರುಚಿ ಇದು ಉತ್ತರ ಕರ್ನಾಟಕ ಶೈಲಿಯ ಸೋರೆಕಾಯಿ ತಾಲಿಪಟ್ಟನ್ನ ಮಾಡ್ತಾಯಿದ್ದೀನಿ. ಬನ್ನಿ ಇದು ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಒತ್ತಿ ಒಂದು ಲೈಕ್ ಮಾಡಿ. ಬನ್ನಿ ಇದು ಯಾವ ರೀತಿ ಮಾಡೋದಂತ ನೋಡೋಣ. ನಾನು ತೊಗೊಂಡಿರೋವಂಥ ಹಿಟ್ಟಲ್ಲಿ ಧನಿಯಾ, ಪುಟಾಣಿ ಮತ್ತು ಅಕ್ಕಿ, ಮೆಂತ್ಯ ಮತ್ತು ದಾಲ್ಚಿನ್ನಿ ಇದೆಲ್ಲ ಮಿಕ್ಸ್ ಮಾಡಿ ಹುರಿದು ಬೀಸ್ಕೊಂಬಂದಿರೋಂಥ ಹಿಟ್ಟು, ಕಡಲೆಬೇಳೆ ಎಲ್ಲ ಹಾಕಿ ಬೀಸ್ಕೊಂಬಂದಿರೋಂಥ ಹಿಟ್ಟು ಹಿಟ್ಟು ಇದು ತಾಲಿಪಟ್ಟಿಗೆ ಅಂತ. ಇದಕ್ಕೆ ನಾನಿಲ್ಲಿ ಫಸ್ಟು ಸೋರೆಕಾಯಿನ ಹಾಕ್ತಾಯಿದ್ದೀನಿ. ತುರಿದು ಇಟ್ಕೊಂಡಿರೋ ಸೋರೆಕಾಯಿ ಮತ್ತು ಸಣ್ಣಕ್ಕಾಗಿ ಈ ಥರ ಉದ್ದುದ್ದಕ್ಕಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ನಾನು ಟೊಮೊಟೊನ ಮಿಕ್ಸಿ ಮಾಡ್ಕೊಂಡಿದ್ದೆ. ಈ ಥರ ಪೇಸ್ಟ್ ಮಾಡಿ ಹಾಕ್ಕೊಳೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ ನೋಡಿ. ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ನಾನು ಕಸ್ತೂರಿ ಮೆಂತ್ಯನ ಹಾಕ್ತಾಯಿದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿ ಈ ಥರ ಪೌಡ್ರ್ ಮಾಡಿ ನೀವು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಹಸಿ ಮೆಣಸಿನ್ಕಾಯಿ ಇವಾಗ ಬೇಸಿಗೆ ದಿನದಲ್ಲಿ ಹೀಟ್ ಆಗುತ್ತೆ ಅಂತ ನಾನು ಒಣಮೆಣ್ಸಿನ್ಕಾಯಿನ ಪೌಡ್ರ್ ಮಾಡಿ ಹಾಕಿದ್ದೀನಿ. ಹಾಗೆ ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಬೇವು ಹಾಕಿದ್ದೀನಿ. ಕೊತ್ತಂಬರಿ ಇರಲಿಲ್ಲ, ಕೊತ್ತಂಬರಿ ಇದ್ದರೆ ನೀವು ಹಾಕಿ ಇನ್ನೂ ಸೂಪರಾಗಿ ಬರುತ್ತೆ ಟೇಸ್ಟು. ಇವಾಗ ನೋಡಿ ನೀಟಾಗಿ ಇದನ್ನು ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ಮಾಡೋದ್ರಿಂದ ಚೆಲ್ಲೆ ಪಿಲ್ಲೆ ಆಗ್ತಾಯಿದೆ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದದಲ್ಲಿ ಹಿಟ್ಟನ್ನ ನಾವು ಕಲಿಸ್ಕೋಬೇಕಾಗತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಇದು, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇದು ಹಳೆ ಕಾಲದ ಅಜ್ಜಿ ಮಾಡುವಂಥ ತಾಲಿಪಟ್ಟು ರೆಸಿಪಿ ಇದು. ನೋಡಿ ನಾನು ಇವಾಗ ಸ್ವಲ್ಪ ಸ್ವಲ್ಪ ನೀರಾಕಿ ಕಲಿಸ್ಕೊಂಡಿದ್ದೀನಿ. ಈ ಥರ ಹದದಲ್ಲಿ ಇರಬೇಕು ನೋಡಿ. ಕೈಗೆ ಎತ್ತಿದರೆ ಇಷ್ಟು ಬರಬೇಕು, ಇಷ್ಟು ಸಾಕು ಇದು. ಇದು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೆ ನಾನು. ನೋಡಿ ಚೆನ್ನಾಗಿ ನೆಂದಿದೆ ಇವಾಗ. ಇವಾಗ ನಾನು ಒಂದು ಕೈಗೆ ನೀರು ಅಂಟಿಸ್ಕೋಬೇಕು. ಸ್ವಲ್ಪ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಈ ಥರ ಕೈಗೆ ನೀರು ಅಂಟಿಸ್ಕೊಂಡು ಸ್ವಲ್ಪನ ಹಿಟ್ಟು ಎತ್ತಿ ಹಂಚು ಮೇಲೆ ಹಾಕೋಣ. ಹಂಚು ಕಾಯಕ್ಕಿಟ್ಟಿದ್ದೆ ನಾನು ನೋಡಿ. ಈ ಥರ ಹಂಚು ಮೇಲೆ ಹಾಕ್ಕೊಂಡು ಅದನ್ನು ಹರಡ್ಕೋಬೇಕು ನೀಟಾಗಿ. ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ಥರ ನೀಟಾಗಿ ತೆಳುವಾಗಿ, ಇಲ್ಲ ಅಂದರೆ ನಿಮಗೆ ದಪ್ಪ ಅಂದರೆ ದಪ್ಪ, ತೆಳುವಾಗಿ ಅಂದರೆ ತೆಳುವಾಗಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ತೆಳುವಾದರೆ ಚೆನ್ನಾಗಾಗುತ್ತೆ ನೋಡಿ. ಈ ಥರ ನೀಟಾಗಿ ಅದನ್ನು ಎಲ್ಲ ಕಡೆ ಹರಡ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಸ್ಪೂನಲ್ಲಿ ನೀವು ತೂತನ್ನ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನೋಡಿ ಈ ಥರ ತೂತನ್ನ ಮಾಡ್ಕೊಳ್ಳಿ. ನಾನು ಐದು ತೂತನ್ನ ಮಾಡ್ತಾಯಿದ್ದೀನಿ, ಆ ಕಡೆ ನಾಲ್ಕು ಮತ್ತು ಸೆಂಟ್ರಲ್ಲಿ ಒಂದು ಅಂತ. ಈ ಥರ ಒಂದು ಈ ಥರ ತೂತು ಮಾಡಿ ಅದರ ಒಳಗಡೆ ಎಣ್ಣೆ ಹಾಕೋದ್ರಿಂದ ತಾಲಿಪಟ್ಟು ಟೇಸ್ಟು ಇನ್ನೂ ಸೂಪರಾಗಿ ಬರುತ್ತೆ. ಹಾಗಾಗಿ ಈ ಥರನ ತೂತು ಮಾಡಿ ಹಾಕ್ಕೊಳ್ಳಿ ಎಣ್ಣೆನ. ಸುತ್ತ ಸ್ವಲ್ಪ ಎಣ್ಣೆನ ಬಿಟ್ಕೊಂಡ್ರೆ ಸೂಪರಾದ ಟೇಸ್ಟಿಯಾದ ನಮಗೆ ತಾಲಿಪಟ್ಟನ್ನ ರೆಡಿ ಆಗುತ್ತೆ. ಇದ್ರ ಮೇಲೆ ನಾವು ಒಂದು ತಟ್ಟೆನ ಮುಚ್ಚಿಬಿಟ್ರೆ ನೀಟಾಗಿ ಬೇಯುತ್ತೆ ನೋಡಿ. ಹಾಗಾಗಿ ತಟ್ಟೆನ ಮುಚ್ಚಿ ನಾನು ಒಂದೆರಡು ನಿಮಿಷ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಬೆಂದಮೇಲೆ ಇದನ್ನು ತಕ್ಕೊಳ್ಳೋಣ ನಾವು.
ತುಂಬ ಸುಲಭವಾಗಿ ಮನೆಯಲ್ಲಿ ಇರೋ ಪದಾರ್ಥದಿಂದ ನಾವು ಈ ಥರ ರೆಸಿಪಿಗಳನ್ನ ಮಾಡ್ಕೋಬೋದು. ಮನೆಯಲ್ಲಿ ಬ್ರೇಕ್ಫಾಸ್ಟಿಗಾಗಲಿ, ಮಧ್ಯಾಹ್ನ ಊಟಕ್ಕಾಗಲಿ, ಇಲ್ಲ ನೈಟ್ ಊಟಕ್ಕಾಗಲಿ ನೀವು ಸುಲಭವಾಗಿ ಈ ಥರ ತಾಲಿಪಟ್ಟನ್ನ ಮಾಡ್ಕೋಬೋದು. ಆಗಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಜನರು ಎಷ್ಟು ಗಟ್ಟಿಯಾಗಿದ್ದರು ಅಲ್ವಾ? ಅವರು ಇದೇ ಥರ ಗಟ್ಟಿ ಗಟ್ಟಿ ಊಟನ ತಿಂದು ಅವರು ಗಟ್ಟಿಯಾಗಿರೋದು. ಈ ತಾಲಿಪಟ್ಟಲ್ಲಿ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಹಿಟ್ಟುಗಳನ್ನು ಮಿಕ್ಸ್ ಇರುತ್ತೆ. ಹಾಗಾಗಿ ಇದನ್ನು ಒಂದು ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ನಿಮಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಸ್ಕೊಂಬಂದಕ್ಕಾಗಿಲ್ಲ ಅಂದರೂ ಕೂಡ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು, ಸಜ್ಜಿ ಹಿಟ್ಟು ಎಲ್ಲ ಹಿಟ್ಟುಗಳನ್ನ ಸೇರಿಸಿ ನೀವು ಕೂಡ ಈ ಥರ ತರಕಾರಿಗಳನ್ನ ಹಾಕ್ಕೊಂಡು ಈ ಥರ ತಾಲಿಪಟ್ಟು ಕೂಡ ನೀವು ಮಾಡ್ಕೋಬೋದು. ನಿಮಗೆ ಬೇಕಾಗಿರೋ ತರಕಾರಿನ ತುರಿದು ಹಾಕ್ಕೋಬೋದು. ಸೌತೆಕಾಯಿ ಆಗಲಿ, ಸೋರೆಕಾಯಿ ಆಗಲಿ, ಕುಂಬಳಕಾಯಿ ಆಗಲಿ, ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಥರ ತರಕಾರಿಗಳನ್ನ ನೀವು ಇದಕ್ಕೆ ತುರಿದು ಹಾಕ್ಕೊಂಡು ಈ ರೀತಿ ತಾಲಿಪಟ್ಟು ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆ ಒಳ್ಳೆಯದು ಮತ್ತು ಮಕ್ಕಳಿಗೆ ಹೆಲ್ತ್ ಕೂಡ ತುಂಬ ಒಳ್ಳೆಯದಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು. ಎಷ್ಟು ಸರಳವಾಗಿ ಆಗುತ್ತೆ ನೋಡಿ. ಈ ಥರ ತೂತು ಹಾಕ್ಕೊಂಡು ನಾವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನೀಟಾಗಿ ಹರಡ್ಕೊಂಡು ಮಾಡ್ಕೋಬೋದು. ಇಲ್ಲ ನೀವು ದೋಸೆ ಥರ ಹಾಕ್ತೀನಿ ಅಂದ್ರೂ ಹಾಕ್ಬೋದು. ಆ ಆ ಥರ ಕೂಡ ನಾವು ಹಾಕ್ಕೊಂಡು ಮಾಡ್ಕೋಬೋದು. ಹೀಗೆ ಕೂಡ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಒಂಥರ ಟೇಸ್ಟ್ ಬರುತ್ತೆ, ದೋಸೆ ಥರ ಹಾಕಿದ್ರೆ ಬೇರೆ ಥರನೇ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಇದೇ ಚೆನ್ನಾಗಿರುತ್ತೆ ಅಂತ ಈ ರೀತಿ ನಿಮಗೆ ಮಾಡಿ ತೋರಿಸಿದ್ದೀನಿ. ಇದು ಯಾರು ಕೂಡ ಮಾಡ್ಕೋಬೋದು, ಸುಲಭವಾದ ರೆಸಿಪಿ. ಈ ಥರ ಮಾಡಿಕೊಂಡು ನೋಡಿ, ತಟ್ಟೆ ಮುಚ್ಚೋದ್ರಿಂದ ಚೆನ್ನಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೆ ಈ ಥರ ತಟ್ಟೆ ಮುಚ್ಚಬೇಕು ನೋಡಿ. ಎಷ್ಟು ನೀಟಾಗಿ ಕಲರ್ಫುಲ್ಲಾಗಿ ಬರ್ತಾಯಿದೆ. ನೀವು ಕೂಡ ಯಾವ ಥರ ಬಂದಿದೆ ಅಂತ ಮಾಡಿದ್ರೆ ಟ್ರೈ ಮಾಡಿ, ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.